ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳ ಕಡೆಯಿಂದ ಹೆಚ್ಚಿಗೆ ಪ್ರಶ್ನೆಗಳು ಕೂಡ ಇದೀಗ ಬರ್ತಾ ಇರ್ತಕ್ಕಂಥದ್ದು. ಸೊ B.Ed ನ ಸೆಕೆಂಡ್ ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ, ಅದು ಅಲ್ಲದೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಯಾವಾಗ ಮಾಡಬೇಕು, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡಬೇಕು, ಹೇಗೆ ಆಪ್ಷನ್ ಎಂಟ್ರಿನ ಮಾಡೋದು, seat matrix ಯಾವಾಗ ಪ್ರಕಟ ಆಗುತ್ತೆ, ಸೊ seat matrix ಅಂದರೆ ಯಾವ ಥರ ಇರುತ್ತೆ, ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಅದು ಯಾವ ಥರ ಶೋ ಆಗುತ್ತೆ, ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು, ಕಾಲೇಜನ್ನು ಚೇಂಜ್ ಮಾಡಬೇಕು ಅನ್ನೋಂತಿರುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು, ಅಥವಾ ಕಾಲೇಜು ಸಿಗದೇ ಇರುವಂಥ ಒಂದು ಫಸ್ಟ್ ಲಿಸ್ಟಲ್ಲಿ ಹೆಸರು ಬಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ವೆರಿಫಿಕೇಷನ್ ಆಗಿ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸೀಟ್ ಸಿಗದೇ ಇರೋರು ಏನು ಮಾಡಬೇಕು, ಅಥವಾ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲ ಫಸ್ಟ್ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು. ಸೊ ಈ ಥರ ಎಲ್ಲ ಪ್ರಶ್ನೆಗಳು ನಿಮ್ಮ ಕಡೆಯಿಂದ ಬರ್ತಿದ್ದಾವಲ್ಲ, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲೆಲ್ಲ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್ PDF ಮುಖಾಂತರ ಅಪ್ಲೋಡ್ ಆಗ್ತಿರ್ತವೆ, ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಏನಾರ ಪ್ರಶ್ನೆ ಡೌಟ್ ಆದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ಸೊ ಒಂದು ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಆಪ್ಷನನ್ನು ಬಿಟ್ಟಿರ್ತಾನೆ, ಇಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು. ನೀವೇನಾದ್ರು ನಮಗೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ಬಿಡೋಣ. ಒಂದೊಂದಾಗಿ ನಿಮ್ಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಅದಂತೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಯಾವ್ಯಾವುದೋ ಸಂದರ್ಭದಲ್ಲಿ ಅಂದರೆ ಮಧ್ಯ ಮಧ್ಯದಲ್ಲಿ ಯಾವುದೇ ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸ್ಟಾರ್ಟಿಂಗ್ ವೈಸಲ್ಲೇ ನಾನು ಹೇಳ್ಕೊಂಡು ಹೋಗೋ ಸಾಧ್ಯತೆ ಕಡಿಮೆ. ಸೊ ಯಾವಾಗ ನೆನಪಾಗುತ್ತಲ್ಲ ಅದನ್ನೇ ಹೇಳಿರ್ತೀನಿ. ಆ ಕಾರಣಕ್ಕೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ವಿಡಿಯೋನ ಅಷ್ಟೇ, ಈ ವಿಡಿಯೋ ಅಂತಲ್ಲ. ಈಗ ಸ್ಟಾರ್ಟ್ ಮಾಡ್ತೇವೆ. B.Ed ನ ಸೆಕೆಂಡ್ ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ ಅಂತ ಎಲ್ಲರೂ ಏನು ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ಜನವರಿ 11, 2024ರಂದು. ಸೊ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ಕಡೆಯಿಂದ ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದರು. ಅದರ ಪ್ರಕಾರ ಜನವರಿ 11, 2024ರಂದು ಸೆಕೆಂಡ್ ರೌಂಡ್ನ ಸೆಕೆಂಡ್ ಲಿಸ್ಟ್ ಪ್ರಕಟ ಆಗುತ್ತೆ. ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಇದಕ್ಕೂ ಮುಂಚೆ ಬಂತಲ್ಲ, ಅದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಆಗಿರುತ್ತೆ. ಸಾಕಷ್ಟು ಜನ ಕನ್ಫ್ಯೂಸ್ ಕೂಡ ಮಾಡ್ಕೊಂಡಿದ್ರ, ಸೆಕೆಂಡ್ ಲಿಸ್ಟೇ ಪ್ರಕಟ ಆಗಿದೆ ಹಾಗೆ ಹೀಗೆ ಅಂದ್ಬಿಟ್ಟು. ಸೊ ಈ ಬಾರಿ ಚೇಂಜಸ್ ಮಾಡಿರೋದ್ರಿಂದ ಲಿಸ್ಟ್ ಬೇರೆ, ಅಂದರೆ ಎಲಿಜಿಬಲ್ ಲಿಸ್ಟ್ ಬೇರೆ ಆಗಿದೆ, ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬೇರೆ ಆಗಿದೆ. ಸೊ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಏನಿದೆಯಲ್ಲ, ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಣೆ ಜನವರಿ 11, 2024ರಂದು ಪ್ರಕಟ ಆಗುತ್ತೆ. ನಂತರದಲ್ಲಿ ವಿದ್ಯಾರ್ಥಿಗಳು ಕೇಳ್ತಾ ಇರೋದೇನೆಂದರೆ, ಹೆಚ್ಚಿಗೆ ವಿದ್ಯಾರ್ಥಿಗಳ ಪ್ರಶ್ನೆ ಆಪ್ಷನ್ ಎಂಟ್ರಿ. ಆಪ್ಷನ್ ಎಂಟ್ರಿ ಅಂದ್ರೆ ಏನು? ಸೊ ಆಪ್ಷನ್ ಎಂಟ್ರಿನ ಯಾರು ಮಾಡಬೇಕು, ಆಪ್ಷನ್ ಎಂಟ್ರಿಯಲ್ಲಿ ಯಾವ ಥರ ಇರುತ್ತೆ, ಸೊ ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಉಳ್ಕೊಂಡಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಏನು ಎತ್ತ ಅಂತ ಕೇಳ್ತಾ ಇದ್ದೀರಿ. ಅದ್ರ ಬಗ್ಗೆ ನಾನು ಮೊದಲನೇದಾಗಿ ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಉಳ್ಕೊಂಡಿದೆ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿನ ಕೊಡ್ತೇನೆ. ಅವಾಗ ನೆಕ್ಸ್ಟ್ ನಿಮಗೆ ಬೇರೆ ಬೇರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಗ ಕೊಡ್ತೇನೆ. ಸೊ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಮುಂಚೆ seat matrix ಅಂತ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ಆ ಒಂದು ಸೀಟ್ ಮೆಟ್ರಿಕ್ಸನ್ನು ವಿದ್ಯಾರ್ಥಿಗಳಿಗೆ ಸೊ ಮೊದಲ ಪಟ್ಟಿಯಲ್ಲಿ ಹೆಸರು ಬಂದಿರುತ್ತಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ, ಅವರೆಲ್ಲರೂ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಳ್ಳೋದಕ್ಕೆ ಡಿಸೆಂಬರ್ 30, 2023ರಿಂದ ಜನವರಿ 3, 2023 ತನಕ ಅಡ್ಮಿಷನ್ ಸ್ಲಿಪ್ ತೊಗೊಬೇಕು. ಅಡ್ಮಿಷನ್ ಸ್ಲಿಪ್ ತೊಗೊಂಡು ಎಲ್ಲ ವಿದ್ಯಾರ್ಥಿಗಳು ಕಾಲೇಜ್ ಅಡ್ಮಿಷನ್ ಆಗೋದಕ್ಕೆ ಜನವರಿ 5, 2024 ಲಾಸ್ಟ್ ಡೇಟ್ ಅಂತ ಹೇಳಿದ್ರು. ಜನವರಿ 6, 2024ರಂದು, ಜನವರಿ 6, 2024ರಂದು ಮೊದಲ ಸುತ್ತಿನ ಸೀಟು ಹಂಚಿಕೆಯ ಪ್ರಕ್ರಿಯೆಯ ನಂತರ ಉಳಿಕೆ ಆಗುವ ಸೀಟುಗಳ ಮ್ಯಾಟ್ರಿಕ್ಸನ್ನು ಪ್ರಕಟಿಸ್ತೇವೆ ಅಂತ ಹೇಳಿದ್ರು. ಅಂದರೆ ಸೀಟ್ ಮ್ಯಾಟ್ರಿಕ್ಸನ್ನು ಜನವರಿ 6, 2024ರಂದು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಂತರದಲ್ಲಿ ಆಪ್ಷನ್ ಎಂಟ್ರಿ ಡೇಟನ್ನು ಕೊಟ್ಟು ಸೆಕೆಂಡ್ ರೌಂಡ್ ಲಿಸ್ಟ್ ಎಲ್ಲ ಬರ್ತದೆ ಅಂತ ಹೇಳಿದ್ರು. ಸೊ ಈಗ seat matrix ಅಂದರೆ ಏನು ಅಂತ ನಿಮಗೆ ಬರ್ತಿರೋಂಥ ಪ್ರಶ್ನೆಗೆ ಸ್ಕ್ರೀನ್ ಮೇಲೆ ಹಾಕಿದೆ ನೋಡಿ.
ಇದೇ seat matrix ಅಂತಂದರೆ. ಸೊ seat matrix ಅಂದರೆ ಏನು ಅಂತಂದರೆ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ವೀಕ್ಷಣೆ ಮಾಡ್ಬೋದಾಗಿರುತ್ತೆ, ಎಕ್ಸ್ಪ್ಲೈನ್ ಕೂಡ ಮಾಡ್ತೇನೆ. Institutions wise seat availables for second ಅಲ್ಲ 2 years B.Ed course 2022-23 ಅಂತ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಸಂಸ್ಥಾವಾರು ವಿದ್ಯಾರ್ಥಿಗಳಿಗೆ ಸೀಟುಗಳು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ ಅಂದ್ಬಿಟ್ಟು ಕೊಟ್ಟಿರ್ತಾರೆ ಅವರು. ಇದು 2022-23 ಸಾಲಿನದಾಗಿರುತ್ತೆ. ನಿಮಗೆ ಅರ್ಥ ಮಾಡಿಸೋ ಸಲುವಾಗಿ ನಾನು ನಿಮಗೆ ಇದನ್ನು ಹಾಕೋದ್ರ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ದು, ಸೈನ್ಸ್ ಈ ಥರ ಎಲ್ಲ ಕೊಟ್ಟಿರ್ತಾರೆ. ಇಲ್ಲಿ ಆರ್ಟ್ಸ್ದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋಂಥದ್ದು ಡೇಟ್ ಕೊಟ್ಟಿರ್ತಾರೆ, ಟೈಮ್ ಕೊಟ್ಟಿರ್ತಾರೆ, ನಮಗೆ ಅದು ಬೇಕಿಲ್ಲ. ಸೊ ಡಿಸ್ಟಿಕ್ ನೇಮ್ ಅಂತೆಲ್ಲ ಕೊಟ್ಟಿರ್ತಾರೆ. ಸೊ ಅರ್ಬನ್ ಬೆಂಗಳೂರ್ದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬೇರೆ ಬೇರೆ ಡಿಸ್ಟಿಕ್ ಇರುತ್ತೆ, ನೀವು ಅಲ್ಲಿ ನೋಡ್ಕೋಬೋದಾಗಿರುತ್ತೆ ಆ ಟೈಮಲ್ಲಿ. ಸೊ ಇದನ್ನು ವೆಬ್ಸೈಟಲ್ಲಿ ಪ್ರಕಟ ಆಗುತ್ತೆ. ಪ್ರಕಟ ಆದ ಸಂದರ್ಭದಲ್ಲಿ ನಾವು ಮಾಹಿತಿನ ಕೊಡ್ತೇವೆ. ಸೊ ಅಲ್ಲಿ serial number, institution code, name of the address ಅಂತೆಲ್ಲ ಕೊಟ್ಟಿರ್ತಾರೆ. ಕಾಲೇಜಿನ ಪೂರ್ಣ ವಿಳಾಸ, ಅಡ್ರೆಸ್ ಎಲ್ಲ ಕೊಟ್ಟಿರ್ತಾರೆ. ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳಿದಿದೆ ಏನು ಅಂತ ಅಂದ್ಬಿಟ್ಟು. GM ಆಗಿರ್ಬೋದು, 2A, 2B, 3A, 3B, category 1, SC ST ವಿದ್ಯಾರ್ಥಿಗಳಿಗೆ. ಸೊ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಒಂದು ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳಿದಿದೆ, ಹೈದರಾಬಾದ್ Karnataka ಅಂತಲೂ ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ಆ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೀಟುಗಳು ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅಂತ ಅವರು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ. ಸೊ ಈ ಸೀಟ್ ಮೆಟ್ರಿಕ್ಸಿಂದ ನಮಗೆ ನ್ಯೂಸ್ ಏನು ಅಂತ ವಿದ್ಯಾರ್ಥಿಗಳು ಹೇಳಿದರೆ, ನೀವು ಆಪ್ಷನ್ ಎಂಟ್ರಿ ಅಂತ ಏನು ಮಾಡ್ತಿರಲ್ಲ, ಆಪ್ಷನ್ ಎಂಟ್ರಿಗೆ ಇದು ಸೀಟ್ ಮೆಟ್ರಿಕ್ಸೇ ಮೇನ್ ಆಗಿರುತ್ತೆ. ಯಾಕಂದರೆ ಇದ್ರ ಬೇಸ್ ಮೇಲೆ ನೀವು ಆಪ್ಷನ್ ಎಂಟ್ರಿ ಮಾಡೋದ್ರಿಂದ ನಿಮಗೆ ಕಾಲೇಜ್ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ನೀವು ಸಿಕ್ಕಿದ ಕಾಲೇಜ್ಗಳಿಗೆ ಅಪ್ಲಿಕೇಶನ್ ಹಾಕಿದ್ರೆ ಸೊ ನಿಮ್ಮ ರಿಸರ್ವೇಷನ್ ಬೇರೆ ಇರುತ್ತೆ, ಅಥವಾ ನಿಮ್ಮ ಪರ್ಸೆಂಟೇಜ್ ಬೇರೆ ಇರುತ್ತೆ, ಅಥವಾ ನಿಮ್ಮ ಕ್ಯಾಟಗರಿನೇ ಬೇರೆ ಇರುತ್ತೆ. ಅಲ್ಲಿ ಸೀಟ್ ಇರೋದಿಲ್ಲ, ಸುಮ್ಮನೆ ಹಾಕಿರ್ತೀರ, ನೆಕ್ಸ್ಟ್ ರೌಂಡಲ್ಲೂ ಕೂಡ ಹೋಗುತ್ತೆ. ಹಾಗಾಗಿ ಅವರು seat matrix ಅಂತ ಪ್ರಕಟ ಮಾಡ್ತಾರೆ. ಈ ಒಂದು ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಳ್ಳೋದ್ರ ಮುಖಾಂತರ ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಪ್ಷನ್ ಎಂಟ್ರಿನ ಜನವರಿ 7, 2024ರಿಂದ ಜನವರಿ 8, 2024ರಂದು ಎರಡನೇ ಸುತ್ತಿಗೆ ಅಭ್ಯರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಈ ಆಪ್ಷನ್ ಎಂಟ್ರಿನ ಯಾರು ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಯಾರು ಮಾಡಬೇಕು ಮೊದಲನೇದಾಗಿ ಹೇಳಿದ್ರೆ ಸ್ಟಾರ್ ಮಾರ್ಕ್ ಯಾವ ವಿದ್ಯಾರ್ಥಿಗಳಿಗೆ ಬಂದಿರುತ್ತೆ ಆ ಒಂದು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡಬೇಕು. ಸೆಕೆಂಡ್ ರೌಂಡ್ ಅಂತ ನೀವು ಕೊಡಬೇಕಾಗಿರುತ್ತೆ. ನಂತರದಲ್ಲಿ Cheng Of College, college ಸಿಕ್ಕಿದೆ ಬೇಡ ಅನ್ನೋಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ, ನೀವು ಕೂಡ ಸೆಕೆಂಡ್ ರೌಂಡ್ ಅಂತ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಸೊ ಆಪ್ಷನ್ ಎಂಟ್ರಿನ ಈ ಒಂದು ವಿದ್ಯಾರ್ಥಿಗಳು ಕೂಡ ಮಾಡಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ಅದಕ್ಕೆ ಲಿಂಕನ್ನು ಕೂಡ ಪ್ರಕಟ ಮಾಡ್ತಾರೆ. ಇವಾಗ ಬಿಟ್ಟಿರೋ ಲಿಂಕೇ ಬೇರೆ ಇದೆ. ಸೊ ಅದು ಬೇರೆ ಆಪ್ಷನ್ ಎಂಟ್ರಿದು, ಇದು ಬೇರೆ ಆಪ್ಷನ್ ಎಂಟ್ರಿ, ಇದಕ್ಕೆ ಬೇರೆ ಲಿಂಕ್ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಬೇಗ ಅಪ್ಡೇಟನ್ನು ಕೊಡ್ತೀವಿ. ಸೊ ಸೀಟು ಸಿಗದೇ ಇರುವಂಥ ವಿದ್ಯಾರ್ಥಿಗಳು ಏನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆಗಿ, ಸೊ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನನಗೆ ಸೀಟ್ ಸಿಕ್ಕಿಲ್ಲ ಅನ್ನೋಂಥ ವಿದ್ಯಾರ್ಥಿಗಳು ವೆಯ್ಟ್ ಮಾಡಬೇಕಷ್ಟೇ. ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರ ಹತ್ರ ಇರುತ್ತೆ. ಸೊ ಕಟ್ ಆಫ್ ಎಲ್ಲ ಜಾಸ್ತಿ ಇರೋದ್ರಿಂದ ನಿಮಗೆ ಸೀಟ್ ಸಿಕ್ಕಿಲ್ಲ ಅಷ್ಟೇ. ಸೆಕೆಂಡ್ ರೌಂಡಲ್ಲಿ ಕಟ್ ಆಫ್ ಇಳಿದಾಗ ನಿಮಗೂ ಸೀಟ್ ಸಿಗೋ ಸಾಧ್ಯತೆ ಇರ್ತವೆ. ಈಗ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿದೆ, ನಾವೇನು ಮಾಡಬೇಕು ಅನ್ನೋಂಥವ್ರು ವೆರಿಫಿಕೇಷನ್ ಮಾಡಿಸಿ, ವೆರಿಫಿಕೇಷನ್ ಆದಮೇಲೆ ವಿದ್ಯಾರ್ಥಿಗಳು ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡ್ತಾರೆ ಸೆಕೆಂಡ್ ರೌಂಡ್ಗೆ. ನಿಮ್ಮೊಂದು ಕಟ್ ಆಫ್ ಇನ್ನೊಂದು ಮತ್ತೊಂದು ಪರ್ಸೆಂಟೇಜ್ ಎಲ್ಲ ಬಂದಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಸೀಟು ಸಿಗಬಹುದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಸೊ ಯಾವಾಗ ಅಂತ ಹೇಳಿದೆ, ಜನವರಿ 7ನೇ ತಾರೀಕು 8ನೇ ತಾರೀಕು ಆಪ್ಷನ್ ಎಂಟ್ರಿ ಇರುತ್ತೆ. ಸೊ ಯಾರು ಮಾಡಬೇಕು ಅಂದರೆ ಸ್ಟಾರ್ ಮಾರ್ಕ್ ಬಂದಿರೋರು, ಕಾಲೇಜ್ ಬದಲಾವಣೆ ಮಾಡ್ತಿರೋಂಥವ್ರು ಮಾಡಬೇಕಿರುತ್ತೆ. ಹೇಗೆ ಮಾಡೋದು ಅಂತ ಮುಂದಿನ ದಿನದಲ್ಲಿ ವಿಡಿಯೋ ಮಾಡೋದ್ರ ಮುಖಾಂತರ ಅಪ್ಡೇಟನ್ನು ಕೊಡ್ತೇವೆ. ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಉಳಿದಿದೆ ಅಂತಂದ್ಬಿಟ್ಟು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿರ್ತಾರಲ್ಲ, ಸೊ ಅದನ್ನು ನೋಡ್ಕೊಳ್ಳೋದ್ರ ಮುಖಾಂತರ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡಿ ಯಾವ ಕಾಲೇಜಲ್ಲಿ ಹೆಚ್ಚಿಗೆ ಸೀಟ್ ಇರುತ್ತೆ ನಿಮ್ಮೊಂದು ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ, ಸೊ ಆ ಒಂದು ರಿಸರ್ವೇಷನ್ ಮತ್ತು ನಿಮ್ಮೊಂದು ಕ್ಯಾಟಗರಿ ಅಂದರೆ ಸೀಟ್ ಇದೆಯಾ ಅಲ್ಲಿ 2A 2B 3A 3B ಈ ಥರ ಏನೇನು ಕೊಟ್ಟಿರ್ತಾರಲ್ಲ, ಅಲ್ಲಿ ನೀವು ಯಾವ ಕ್ಯಾಟಗರಿಗೆ ಬರ್ತೀರಾ ಆ ಒಂದು ಕಾಲೇಜಲ್ಲಿ ಅಷ್ಟು ಸೀಟ್ ಇದೆಯಾ, ಸೊ ಅದರ ಬೇಸ್ ಮೇಲೆ ನೀವು ಇನ್ಸ್ಟಿಟ್ಯೂಷನ್ಸ್ ಕಾಲೇಜನ್ನು ಆಯ್ಕೆ ಮಾಡಿ, ಹೆಚ್ಚಿಗೆ ಕಾಲೇಜನ್ನು ಆಯ್ಕೆ ಮಾಡಿ ಇಟ್ಕೊಳ್ಳಿ. ಸೊ ಲಿಮಿಟ್ ಇಲ್ಲ, ಆದಷ್ಟು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿ. ನೀವು 2-3 ಕಾಲೇಜಲ್ಲಿ ಸೀಟ್ ಇದೆ ಬಿಡಿ ಸಿಕ್ಬಿಡುತ್ತೆ ಅನ್ಕೊಳ್ಳೋದಕ್ಕಿಂತ ಸೆಲೆಕ್ಟ್ ಮಾಡ್ತಾ ಹೋಗಿ. ನಂತರದಲ್ಲಿ ಆದ್ಯತೆನ ಪ್ರಮುಖವಾಗಿ ಮೇಯ್ನಾಗಿ ಕೊಡಿ. ಯಾಕಂದರೆ ನೀವು ಆದ್ಯತೆನ ತಪ್ಪಾಗಿ ಕೊಟ್ಟಾಗ ಯಾವ್ಯಾವುದೋ ಕಾಲೇಜಲ್ಲಿ ಸೀಟ್ ಸಿಕ್ಬಿಡ್ಬೋದು. ಸೊ ಫಸ್ಟು ಕಾಲೇಜ್ ಏನಿರುತ್ತಲ್ಲ ಅದರಲ್ಲಿ ನಿಮ್ಗೆ ಯಾವ್ದು ಬೇಕು, ಅದು ಸಿಕ್ಕಿಲ್ಲ ಅಂದರೆ ಸೆಕೆಂಡ್ ಯಾವ್ದು ಬೇಕು, ಸೆಕೆಂಡ್ ಸಿಕ್ಕಿಲ್ಲ ಅಂದರೆ ಥರ್ಡ್ ಯಾವ್ದು ಬೇಕು, ಈ ಬೇಸ್ ಮೇಲೆ ಕೊಡ್ತಾ ಹೋಗಿ. ಹೆಚ್ಚಿಗೆ ಕಾಲೇಜನ್ನೇ ಕೊಡಿ. ಸೊ 50 ಕಾಲೇಜಾದರೂ ಕೊಡಿ, ಸಮಸ್ಯೆ ಏನಿಲ್ಲ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಕಾಲೇಜ್ ಹೆಚ್ಚಿಗೆ ಕೊಡಿ. ಕಾಲೇಜ್ ಕಡಿಮೆ ಕೊಟ್ಬಿಟ್ಟು ಬೇರೆ ಕಾಲೇಜಲ್ಲಿ ಸೀಟ್ ಇದ್ರೂ ಕೂಡ ಆಮೇಲೆ ನಿಮಗೆ ಸೀಟ್ ಸಿಕ್ಕಿಲ್ಲ ಅಂದರೆ ಸೀಟ್ ಅಂತೂ ಕೊಡೋದಿಲ್ಲ, ಅವರೇ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕೆಲಸನ ಮಾಡಿ. ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸ್ಟಾರ್ ಮಾರ್ಕ್ ಬಂದಿರೋರು ಚೇಂಜ್ ಆಫ್ ಕಾಲೇಜ್ ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಈ ಒಂದು ಕೆಲಸನ ಮಾಡಬೇಕಿರುತ್ತೆ ಆಪ್ಷನ್ ಎಂಟ್ರಿನ. ಇತರೆ ವಿದ್ಯಾರ್ಥಿಗಳು ಏನೂ ಮಾಡೋ ಅವಶ್ಯಕತೆ ಇಲ್ಲ, ವೆಯ್ಟ್ ಮಾಡಬೇಕು ಅಷ್ಟೇ. ಸೀಟ್ ಸಿಗದಿರುವಂಥ ವಿದ್ಯಾರ್ಥಿಗಳು ಸೀಟ್ ಸಿಗುತ್ತೆ ಅಂತ ಹೋಪ್ ಇಟ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳು ಆಲ್ the best ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.